ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ತುಂಬ ದಿನದಿಂದ ಕೇಳ್ತಾ ಇದ್ದಂಥ ರಾಯರ ವರ್ಧಂತಿ ಮಹೋತ್ಸವದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ವರ್ಧಂತಿ ಮಹೋತ್ಸವ ಮಾರ್ಚ್ 6ನೇ ತಾರೀಕು ಬಂದಿದೆ. ಅಂದರೆ 2025 ಮಾರ್ಚ್ 6ನೇ ತಾರೀಕು ಬಂದಿದೆ. ಇನ್ನು 2ರಿಂದ 3 ದಿನ ಇದೆ ಅಷ್ಟೇ. ಸ್ನೇಹಿತರೆ, ಆ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಮುಡಿಪನ್ನು ಕಟ್ಟಬೇಕು ಅಂತ ತುಂಬ ಜನ ಕೇಳಿದರೆ ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇರುವಂಥದ್ದು. ತುಂಬ ಚಿಕ್ಕದಾಗಿರುತ್ತೆ ವಿಡಿಯೋ, ಆದರೆ ನಿಮಗೆ ಬೇಕಾಗಿರೋ ವಿಷಯನ ಚಿಕ್ಕದಾಗಿ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲರನ್ನೂ ಮಿಸ್ ಮಾಡದಿರೋ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಅವ್ರಿಗೂ ಈ ವಿಡಿಯೋದಿಂದ ಉಪಯೋಗ ಆಗಲಿ ಅಂತ ನನ್ನ ಆಸೆ. ಸ್ನೇಹಿತರೆ, ಮಾರ್ಚ್ 6ನೇ ತಾರೀಕು ರಾಯರ ವರ್ಧಂತಿ ಮಹೋತ್ಸವ ಬಂದಿದೆ. ವರ್ಧಂತಿ ಅಂದರೆ ರಾಯರ ಜನ್ಮದಿನವನ್ನು ವರ್ಧಂತಿ ಮಹೋತ್ಸವವಾಗಿ ಆಚರಿಸ್ತೇವೆ. ಆ ದಿನನ ವಿಶೇಷವಾಗಿ ಪೂಜೆ ಅಥವಾ ರಾಯರ ಆರಾಧನೆ ಇರ್ಬೋದು, ರಾಯರ ಮಂತ್ರ ಪಠನೆ ಇರ್ಬೋದು, ಅಥವಾ ನಮ್ಮಿಂದ ಸಾಧ್ಯ ಆದಷ್ಟು ಯಾರಿಗಾದ್ರೂ ಸಹಾಯ ಮಾಡೋದ್ರಿಂದ ರಾಯರ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತ ಹೇಳ್ತೀನಿ. ಆ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಕೇಳಿದ್ರಿ, ಅದಕ್ಕೆ ಇವತ್ತು ವಿವರಣೆ ಕೊಡ್ತಾ ಇರುವಂಥದ್ದು. ರಾಯರ ಜನ್ಮದಿನ 6ನೇ ತಾರೀಕು ಬಂದಿದೆ. ಅದರಲ್ಲೂ ಸಪ್ತಮಿ ತಿಥಿ ಹಾಗೆ ರೋಹಿಣಿ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ತುಂಬ ವಿಶೇಷವಾದ ದಿನ. ಅದು ಗುರುವಾರ ದಿನ, ರಾಯರ ದಿನದಂದೇ ಈ ದಿನ ಬಂದಿದೆ. ತುಂಬ ವಿಶೇಷವಾಗಿದೆ. ನೀವೇನಾದರೂ ರಾಯರ ಪೂಜೆಯನ್ನು ನಾನು ಹೇಳಿರೋ ರೀತಿಯಲ್ಲಿ ಸರಳವಾಗಿ ಇದ್ರೂ ನಿಧಾನವಾಗಿ ನಿಮ್ಮ ಒಂದು ತಾಳ್ಮೆಯಿಂದ ಪೂಜೆನ ಮಾಡೋದ್ರಿಂದ ರಾಯರ ಕೃಪೆಗೆ ನೀವು ಪಾತ್ರರಾಗ್ತೀರಾ. ಹಾಗೆ ನೀವು ಬೇಡಿದ್ದೆಲ್ಲನೂ ರಾಯರು ಕರುಣಿಸ್ತಾರೆ, ಕೇಳಿದ್ದೆಲ್ಲದನ್ನು ಕೊಡೋರೇ ರಾಯರು. ನಿಮಗೆ ಏನಾದರೂ ಆಸೆ ಅಥವಾ ಈಡೇರಿಕೆ ಇರ್ಬೋದು, ಮದುವೆ ವಿಷಯ ಇರ್ಬೋದು, ಯಾವ್ದಾದ್ರು ಕೆಲಸ ಆಗಬೇಕು ಅಂತ ಇದ್ದರೆ ಆ ರೀತಿ ನೀವು ನಾನು ಹೇಳಿರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ತುಂಬ ಆಡಂಬರ ಏನು ಬೇಡ, ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯೆಲ್ಲಾನು ಕ್ಲೀನ್ ಮಾಡಿಕೊಂಡು ಪೂಜೆ ಸಾಮಗ್ರಿ ಇರ್ಬೋದು, ರಾಯರ ಫೋಟೋ ಇರ್ಬೋದು, ಎಲ್ಲಾನು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ಪೂಜೆಗೆ ಬೇಕಾದಂಥ ವಸ್ತುಗಳು ಎಲ್ಲಾನು, ಗಂಧ ಇರ್ಬೋದು, ತುಳಸಿ ಮಾಲೆ ಇರ್ಬೋದು, ಅಥವಾ ತುಳಸಿ ಮಾಲೆ ಸಿಕ್ಕಿಲ್ಲ ಅಂದರೆ ಒಂದೆರಡು ಎಷ್ಟಲು ತುಳಸಿ ಆದರೂ ಪರವಾಗಿಲ್ಲ. ಜೊತೆಗೆ ಹೂವು, ನಿಮ್ಮಲ್ಲಿ ರಾಯರ ವಿಗ್ರಹ ಏನಾದರೂ ಇದ್ದರೆ ಅದನ್ನು ಕ್ಲೀನ್ ಮಾಡಿಕೊಂಡು ಅಭಿಷೇಕಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಮಾಡಿದ್ರೂ ಪರವಾಗಿಲ್ಲ. ಜೊತೆಗೆ ರಾಯರಿಗೆ ಯಾವುದಾದ್ರೂ ಒಂದು ಪ್ರಸಾದ, ನೀವು ಯಾವ ಪ್ರಸಾದ ಮಾಡ್ತೀರಾ ದಿನನಿತ್ಯ ಪೂಜೆಗೆ ರಾಯರ, ಅಥವಾ ಗುರುವಾರ ದಿನ ರಾಯರಿಗೆ ಯಾವುದಾದ್ರೂ ಒಂದು ಪ್ರಸಾದನ ಮಾಡ್ತೀರಲ್ವ, ಆ ರೀತಿ ಯಾವ್ದಾದ್ರು ಒಂದು ಪ್ರಸಾದನ ರೆಡಿ ಮಾಡ್ಕೊಳ್ಳಿ. ಜೊತೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬ್ರಾಹ್ಮಿ ಮುಹೂರ್ತ ಅಂದರೆ 5 ಗಂಟೆ ಇರ್ಬೋದು. ತುಂಬ ಜನ ತುಂಬ ಬೇಗ ಮಾಡ್ತಾರೆ. 5 ಗಂಟೆ, 6 ಗಂಟೆ, 7 ಗಂಟೆ ಒಳಗಡೆ ಮಾಡಿಬಿಡಿ. ಅದಕ್ಕೆ ಮೇಲೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. 7 ಗಂಟೆ ಒಳಗಡೆ ಪೂಜೆಗೆ ಅಂದರೆ ಅದೇ ತುಳಸಿ ಮಾಲೆಯಿಂದ ರಾಯರ ಫೋಟೋ ಇದ್ದರೆ ಅಲಂಕಾರ ಮಾಡ್ಕೊಳ್ಳಿ, ವಿಗ್ರಹ ಇದ್ದರೆ ಅಭಿಷೇಕ ಮಾಡಿಕೊಂಡು ತುಳಸಿ ಮಾಲೆ, ಹೂವು, ಹಣ್ಣುಗಳಿಂದ ಅಲಂಕಾರ ಮಾಡ್ಕೊಳ್ಳಿ, ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಪೂಜೆಗೆ ನೀವು ಪೂಜೆ ಮಾಡಿದಾದ್ಮೇಲೆ ರಾಯರಿಗೆ ಜೋಡಿ ತುಪ್ಪದ ದೀಪನ ಬೆಳಗಿಸ್ಬೇಕು. ತುಪ್ಪದ ದೀಪ ಹೇಗೆ ಮಾಡೋದು ಅಥವಾ ತುಪ್ಪದ ಬತ್ತಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಆಯಿತಾ. ದೀಪ ಹಚ್ಚೋದು ಎಲ್ಲರಿಗೂ ಗೊತ್ತಿರುತ್ತೆ, ತುಪ್ಪದ ಬತ್ತಿ ದೀಪ ಹಚ್ಚೋದು ಹೇಗೆ ಅಂತ. ತುಪ್ಪದ ಬತ್ತಿನ ಯಾವ ರೀತಿ ಮನೆಯಲ್ಲಿ ತಯಾರು ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ ಆಯಿತಾ. ಹಾಗೆ ಪೂಜೆನ ಮಾಡಿಕೊಂಡು ನೀವು ರಾಯರ ಅಕ್ಷರ ಮಾಲಿಕ ಸ್ತೋತ್ರ ಅದನ್ನು ಪಠನೆ ಮಾಡಬೇಕು. ಅದು ಒಂದು ಬುಕ್ ಸಿಗುತ್ತೆ, ಆದರೆ ನಾನು ಇಲ್ಲಿ ಸೈಡಲ್ಲಿ ಆ ಬುಕ್ಕನ್ನ ಅಟ್ಯಾಚ್ ಮಾಡ್ತೀನಿ. ಅಥವಾ ಅದನ್ನು ನೀವು ನಿಮಗೆ ಬುಕ್ ಎಲ್ಲೂ ಸಿಗ್ತಾ ಇಲ್ಲ ಅಂದರೆ ಇವಾಗ ಎಲ್ಲ ಕಡೆ ಆನ್ಲೈನಲ್ಲೋ ಅಥವಾ ಯೂಟ್ಯೂಬಲ್ಲಿ ನಿಮಗೆ ಅದರದ್ದು ವಿಡಿಯೋ ಸಿಗುತ್ತೆ, ಅದನ್ನು ನೋಡಿಕೊಂಡು ಪಠನೆ ಮಾಡ್ಬೋದು. ಅದು ಕೂಡ ಸಾಧ್ಯ ಆಗಿಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋದನ್ನು 108 ಬಾರಿ ನೀವು ಪಠನೆ ಮಾಡಿ ಸಾಕು. ಹಾಗೆ ಯಾರಿಗಾದ್ರೂ ನಿಮ್ಮಿಂದ ಸಹಾಯ, ಯಾರಿಗ ಒಂದು 5 ಜನಕ್ಕಾದ್ರೂ ಪರವಾಗಿಲ್ಲ, 10 ಜನಕ್ಕೋ ಅಥವಾ 3 ಜನಕ್ಕೋ ಯಾರಿಗಾದ್ರೂ ಏನಾದರೂ ಒಂದು ದಾನ ಅಥವಾ ಊಟ ಏನಾದರೂ ಕೊಟ್ಟು ಹೆಲ್ಪ್ ಮಾಡಿ ಅಷ್ಟೇ. ಇದೇ ರಾಯರ ನೀವು ಕೃಪೆಗೆ ಪಾತ್ರರಾಗೋದಕ್ಕೆ ಮಾಡಬೇಕಾಗಿರುವಂಥ ಒಂದು ನಿಯಮ ಅಂತಲೇ ಹೇಳ್ತೀನಿ. ರಾಯರಿಗೆ ಏನಂದರೆ ನಮ್ಮಿಂದ, ನಮಗೆ ರಾಯರು ಕೊಟ್ಟಿದ್ದಾರೆ ಅಂದರೆ ನಮ್ಮಿಂದ ಒಂದು 4 ಜನಕ್ಕೆ ಉಪಯೋಗ ಆಗುವಂಥದ್ದೇ ಮಾಡಬೇಕು ಅಂತ. ಅಷ್ಟೇ ಇವತ್ತಿನ ವಿಷಯ ಇದ್ದಿದ್ದಂಥದ್ದು. ತುಂಬ ಆಡಂಬರ ಬೇಡ, ಇಷ್ಟೇ ಸಿಂಪಲ್ ಆಗಿ ರಾಯರ ವ್ರತನ ಆಚರಿಸ್ಬೋದು. ಹಾಗೆ ಮುಡಿಪನ್ನ ಹೇಗೆ ಕಟ್ಟಬೇಕು ಅಂತ ಕೇಳಿದರೆ ಅದು ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ಆದರೆ ಇವತ್ತು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಒಂದು ಬಟ್ಟೆ ತಗೊಳ್ಳಿ, ಬಿಳಿ ಬಟ್ಟೆ ತಗೊಳ್ಳಿ ಅಥವಾ ಅರಶಿನದ ಬಟ್ಟೆ ತಗೊಳ್ಳಿ. ಬಿಳಿ ಬಟ್ಟೆ ತಗೊಂಡ್ರೆ ಹೊಸ ಬಟ್ಟೆ ತಗೊಳ್ಳಿ, ಬಿಳಿ ಬಟ್ಟೆ ತಗೊಂಡ್ರೆ ಸ್ವಲ್ಪ ಅರಶಿನ ನೀರಲ್ಲಿ ಅರಶಿನ ಮಾಡ್ಕೊಳ್ಳಿ. ಅದಕ್ಕೆ ನೀವು 11 ರೂಪಾಯಿ ಅಥವಾ 21 ರೂಪಾಯಿ ಕಾಯಿನು ಜೊತೆಗೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ ಮತ್ತು ಒಂದು ತುಳಸಿ ಎಲೆಯನ್ನು ಇಟ್ಬಿಟ್ಟು ಗಂಟನ್ನು ಕಟ್ಟಬೇಕು. ರಾಯರ ಮುಂದೆ ಇಟ್ಟು ಅದನ್ನು ನಿಮ್ಗೆ ಏನು ಕೋರಿಕೆ ಇದೆ ಆ ಕೋರಿಕೆಯನ್ನು ರಾಯರಲ್ಲಿ ಹೇಳ್ಕೊಂಡು ಅದನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಟಿ ಅದನ್ನು ರಾಯರ ಮುಂದೆನೇ ಇಟ್ಬಿಡಿ. ನಿಮ್ಮ ವ್ರತ ಮುಗಿಯೋ ತನಕನೂ ರಾಯರ ಮುಂದೆ ಇಡ್ಬೋದು. 9 ದಿನ ಈ ವ್ರತನ ಮಾಡ್ಬೋದು ಅಥವಾ 11 ದಿನನೂ ಮಾಡ್ಬೋದು, ಅಥವಾ ಒಂದೇ ದಿನದಲ್ಲಿ 9 ದಿನದ ದುಡ್ಡನ್ನು ಅದರಲ್ಲಿ ಕಟ್ಬೋದು. ಆ ದುಡ್ಡನ್ನು ಏನು ಮಾಡಬೇಕು ಅಂತ ಕೇಳಿದರೆ ಯಾರಾದರೂ ಕಷ್ಟದಲ್ಲಿ ಇರೋರಿಗೆ ಕೊಡ್ಬೋದು, ಅಥವಾ ದೇವರ ರಾಯರ ಹುಂಡಿನಲ್ಲಿ ಹಾಕ್ಬೋದು, ಅಥವಾ ಯಾರಿಗಾದ್ರೂ ಅದಕ್ಕಿಂತ ಸ್ವಲ್ಪ ದುಡ್ಡನ್ನ ಸೇರಿಸಿ ಯಾರಿಗಾದ್ರೂ ಏನಾದರೂ ದಾನ ಮಾಡ್ಬೋದು, ಏನಾದರೂ ಮಾಡ್ಬೋದು. ಆದರೆ ಒಳ್ಳೆ ಕೆಲಸಕ್ಕೆ ಆ ದುಡ್ಡನ್ನ ಉಪಯೋಗಿಸ್ಕೋಬೋದು. ಈ ರೀತಿ ಮಾಡುವಂಥದ್ದು ಮುಡಿಪು ಕಟ್ಟುವಂಥದ್ದು. ನೀವು ಕೇಳ್ಕೊಂಡಿರೋದು ನೀವು ಆ ವ್ರತನ ಮುಗಿಸೋ ಅಷ್ಟರಲ್ಲಿ ಈಡೇರುತ್ತೆ, ಒಳ್ಳೆಯದು ಕೂಡ ಆಗುತ್ತೆ.
ನಾನು ಹೇಳಿರೋ ರೀತಿನಲ್ಲಿ ಸಿಂಪಲ್ ಆಗಿ ಹೇಳಿದ್ದೀನಿ. ಗೊತ್ತಿಲ್ಲದೆ ಇರೋರಿಗೆ, ಗೊತ್ತಿರೋರು ಇದಕ್ಕಿಂತ ಜಾಸ್ತಿ ಮಾಡೋರು ಜಾಸ್ತಿಯಾಗಿ ಮಾಡ್ಬೋದು. ನನಗೆ ಗೊತ್ತಿರುವಂಥ ಸಿಂಪಲ್ ವಿಧಾನನ ಹೇಳಿದ್ದೀನಿ. ಇಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಯಾಕಂದರೆ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ವಿಡಿಯೋ ಎಲ್ಲನೂ ನೀವು ಮಿಸ್ ಮಾಡ್ದಿರ ನೋಡ್ಬೋದು. ಇದರಲ್ಲಿ ಏನಾದರೂ ಗೊಂದಲ ಇದ್ದರೆ ಅಥವಾ ನಿಮಗೆ ಏನಾದರೂ ಸರಿ ಅನಿಸಿ ನಾನು ಹೇಳಿರೋದು ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಕಲ್ತ್ಕೊಳ್ತೀನಿ. ಅಷ್ಟೇ ಹೇಳಬೇಕಾಗಿರೋದು. ಬಾಯ್ ಸ್ನೇಹಿತರೆ, ನಮಸ್ಕಾರ.